ಬೀದಿ ಬದಿ ವ್ಯಾಪಾರವೆಂದರೆ ಕುಳಿತುಕೊಂಡು ತಳ್ಳುಗಾಡಿ ಅಥವಾ ತಲೆಯಲ್ಲಿ ಹೊತ್ತುಕೊಂಡು ವ್ಯಾಪಾರ ಮಾಡುವುದಾಗಿದೆ. ಅದಕ್ಕಾಗಿ ನಗರದಲ್ಲಿ 10 ಕಡೆಗಳಲ್ಲಿ ವ್ಯಾಪಾರ ವಲಯಗಳನ್ನು ಗುರುತಿಸಿ ನಗರ ಯೋಜನಾ ಸಮಿತಿಯಲ್ಲಿ ನಿರ್ಧರಿಸಿ ಪರಿಶೀಲನೆ ನಡೆಸಿ ಕ್ರಮ ವಹಿಸಲಾಗುವುದು ಎಂದು ಮೇಯರ್ ಸುಧೀರ್ ಶೆಟ್ಟಿ ಕಣ್ಣೂರು ತಿಳಿಸಿದ್ದಾರೆ.
ಮಂಗಳೂರು ಮಹಾನಗರ ಪಾಲಿಕೆಯ ವ್ಯಾಪ್ತಿಯಲ್ಲಿ ಕಳೆದ ತಿಂಗಳು 29ನೇ ತಾರೀಕು ನಾವು ಅನಧಿಕೃತವಾಗಿರತಕ್ಕಂತಹ ಗೂಡಂಗಡಿ ಇರ್ಬೋದು, ಫುಟ್ಪಾತಲ್ಲಿ ವ್ಯಾಪಾರ ಮಾಡುವಂತಹ ವ್ಯಾಪಾರಸ್ಥರನ್ನು ತೆರವು ಮಾಡುವಂತಹ ಕಾರ್ಯಾಚರಣೆಯನ್ನು ಪ್ರಾರಂಭ ಮಾಡಿದ್ದೇವೆ. ಕಳೆದ 7-8 ತಿಂಗಳ ಫೋನಿನ್ ಕಾರ್ಯಕ್ರಮ ಇರ್ಬೋದು, ಅದರ ಜೊತೆಗೆ ನಮ್ಮ ಸಾಮಾನ್ಯ ಸಭೆಯಲ್ಲಿ ಕೂಡ ಆಡಳಿತ ಮತ್ತು ಪ್ರತಿಪಕ್ಷದ ಸದಸ್ಯರು ಪ್ರತಿಯೊಂದು ಸಾಮಾನ್ಯ ಸಭೆಯಲ್ಲಿ ಕೂಡ ನಮ್ಮ ಮಂಗಳೂರು ಮಹಾನಗರ ಪಾಲಿಕೆಯ ವ್ಯಾಪ್ತಿಯಲ್ಲಿ ಈಗಾಗಲೇ ಸ್ಮಾರ್ಟ್ ಸಿಟಿ ರಸ್ತೆ ಮಾಡಿದ್ದೀರಾ, ಫುಟ್ಪಾತ್ ಮಾಡಿದ್ದೀರಾ, ಆದರೆ ಆ ಒಂದು ಬೀದಿ ಬದಿ ವ್ಯಾಪಾರಸ್ಥರು ನಮ್ಮ ಮಂಗಳೂರಿನ ಹೃದಯ ಭಾಗದ ಇರ್ಬೋದು, ಹಾಗೆಯೇ ನಮ್ಮ KPT ರಸ್ತೆ ಇರ್ಬೋದು, ಲೇಡಿ ಗೋಷನ್ ಮತ್ತು ಸ್ಟೇಟ್ ಬ್ಯಾಂಕ್ ಪರಿಸರ, ಅದರ ಜೊತೆಗೆ ಕಂಕನಾಡಿ ಇರ್ಬೋದು, ಪಂಪೈಲ್ ಇರ್ಬೋದು, ಹಾಗೆ ಸುರತ್ಕಲ್ ಪರಿಸರದಲ್ಲಿ ಸಾಕಷ್ಟು ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದೆ. ತಾವು ಸ್ಮಾರ್ಟ್ ಸಿಟಿಯ ಮುಖಾಂತರ ರಸ್ತೆ ಅಗಲೀಕರಣ ಮಾಡಿ ಫುಟ್ಪಾತ್ ರಚನೆ ಮಾಡಿದರೂ ಕೂಡ ಆ ಫುಟ್ಪಾತಲ್ಲಿ ಬೀದಿ ಬದಿ ವ್ಯಾಪಾರಸ್ಥರು ಅಲ್ಲಿ ಕೂತು ಜನರಿಗೆ ನಡೆಯಲಿಕ್ಕೂ ಕೂಡ ಪಾದಚಾರಿಗಳಿಗೆ ತೊಂದರೆ ಆಗ್ತಾ ಇದೆ. ಇನ್ನೊಂದು ಕಡೆಯಲ್ಲಿ ಟ್ರಾಫಿಕ್ ಮೂವ್ಮೆಂಟಿಗೂ ಕೂಡ ತೊಂದರೆ ಆಗ್ತಾ ಇದೆ. ಅದರ ಜೊತೆಗೆ ಮಂಗಳೂರು ಮಹಾನಗರ ಪಾಲಿಕೆಯ ವ್ಯಾಪ್ತಿಯಲ್ಲಿ ಕೂಡ ಡೆಂಗ್ಯೂ ಮಲೇರಿಯಾ, ಈ ಮಳೆಗಾಲದ ಸಂದರ್ಭದಲ್ಲಿ ಡೆಂಗ್ಯೂ ಮಲೇರಿಯಾ ಹೆಚ್ಚಾಗುವಂತಹ ಈ ಒಂದು ಕಾಲಘಟ್ಟದಲ್ಲಿ ಏನೋ ಗೂಡಂಗಡಿಯಲ್ಲಿ ವ್ಯಾಪಾರ ಮಾಡುವಂತಹ ಆ ವ್ಯಾಪಾರಸ್ಥರು ಅಲ್ಲಿ ಸರಿಯಾದಂತಹ ಒಂದು ಆಹಾರ ಪದಾರ್ಥವನ್ನು ವಿತರಣೆಯನ್ನು ಮಾಡದೆ ಅಲ್ಲಿ ಅವರು ಬಳಸುವಂತಹ ಎಣ್ಣೆ ಇರ್ಬೋದು, ಅದಕ್ಕೆ ಬಳಸುವಂತಹ ಏನು ಟೇಸ್ಟಿಂಗ್ ಪೌಡರ್ ಅಜಿನಮೊಟ್ಟ ಅದನ್ನು ಹಾಕುವುದರ ಮುಖಾಂತರ, ಹಾಗೆಯೇ ಅವರು ಒಂದು ಏನು ನೀರನ್ನು ತೊಳೆಯುವಂತಹ ನೀರನ್ನು ಮತ್ತೆ ಮತ್ತೆ ಬಳಕೆ ಮಾಡುವುದರ ಮುಖಾಂತರ ಜನರ ಆರೋಗ್ಯಕ್ಕೆ ದುಷ್ಪರಿಣಾಮ ಆಗ್ತಾ ಇದೆ. ಅದರ ಜೊತೆಗೆ ಆ ಗೂಡಂಗಡಿಯಲ್ಲಿ ಏನೋ ಸಿಗರೇಟ್ ವ್ಯಾಪಾರ ಮಾಡ್ತಾರೆ, ಗುಡ್ಕ ಮಾಡ್ತಾರೆ, ಇದೆಲ್ಲವೂ ಕೂಡ ನಮ್ಮ ಮಹಾನಗರ ಪಾಲಿಕೆಯ ವ್ಯಾಪ್ತಿಯಲ್ಲಿ ಇರತಕ್ಕಂತಹ ಜನರ ಏನು ಆರೋಗ್ಯಕ್ಕೆ ತೊಂದರೆ ಆಗ್ತದೆ. ಈ ರೀತಿಯಾಗಿ ಇರತಕ್ಕಂತಹ ಗೂಡಂಗಡಿ ಇರ್ಬೋದು, ಅದರ ಜೊತೆಗೆ ಏನು ಬೀದಿ ಬದಿ ವ್ಯಾಪಾರಸ್ಥರ ಆ ಒಂದು ಅವರನ್ನು ತೆರವುಗೊಳಿಸುವಂತಹ ಕಾರ್ಯಾಚರಣೆಯನ್ನು ಮಾಡಬೇಕೆಂಬುದಾಗಿ ಕಳೆದ ಸಾಮಾನ್ಯ ಸಭೆಯಲ್ಲಿ ಕೂಡ ಬಹಳಷ್ಟು ಚರ್ಚೆಯಾಗಿ ನಾನು 24ನೇ ತಾರೀಕಿನ ಏನು ಫೋನ್ ಇನ್ ಕಾರ್ಯಕ್ರಮದಲ್ಲಿ ಕೂಡ ನಾನು ಹೇಳಿದ್ದೆ, 29ನೇ ತಾರೀಕಿಗೆ ಟೈಗರ್ ಕಾರ್ಯಾಚರಣೆಯನ್ನು ಪ್ರಾರಂಭ ಮಾಡ್ತೇವೆ ಎಂಬುದಾಗಿ. ಹಾಗೇನೆ 25ರ ಏನು ನಮ್ಮ ಸಾಮಾನ್ಯ ಸಭೆಯಲ್ಲಿ ಕೂಡ ನಾನು ಸ್ಪಷ್ಟವಾಗಿ ಹೇಳಿದ್ದೇನೆ, 29ಕ್ಕೆ ಈ ಒಂದು ಟೈಗರ್ ಕಾರ್ಯಾಚರಣೆ ಪ್ರಾರಂಭ ಆಗ್ತದೆ ಎಂಬುದಾಗಿ. ಹಾಗಾಗಿ ನಮ್ಮ ಮಂಗಳೂರು ಮಹಾನಗರ ಪಾಲಿಕೆಯ ಆ ಮುಖ್ಯ ಏನು ರಸ್ತೆ ಇದೆ, ಅಲ್ಲೆಲ್ಲ ಟೈಗರ್ ಕಾರ್ಯಾಚರಣೆಯನ್ನು ನಾವು ಪ್ರಾರಂಭ ಮಾಡಿದ್ದೇವೆ. ಈಗಾಗಲೇ ಅದರ ಬಗ್ಗೆ ಸಾಕಷ್ಟು ಟೀಕೆಗಳೆಲ್ಲ ಬಂದಿರುವಂಥದ್ದು ತಾವೆಲ್ಲ ಗಮನಿಸಿದ್ದೀರಿ. ಏನೋ ನಮ್ಮ ಕಾರ್ಯಾಚರಣೆಗೆ ಹೋದಂತಹ ಸಂದರ್ಭದಲ್ಲಿ ಬಹಳಷ್ಟು ಪ್ರತಿರೋಧವನ್ನು ಕೂಡ ಒಡ್ಡಿರುವಂಥದ್ದು ಕೂಡ ತಾವು ತಮ್ಮ ಗಮನಕ್ಕೆ ಕೂಡ ಬಂದಿದೆ. ಅದರ ಜೊತೆಗೆ ಏನೋ ಅಲ್ಲಿ ಕಾರ್ಯಾಚರಣೆ ಮಾಡುವಂತಹ ಸಂದರ್ಭದಲ್ಲಿ ಆ ಒಂದು ಗೂಡಂಗಡಿಯನ್ನು ತೆಗೆಯುವಂತಹ ಸಂದರ್ಭದಲ್ಲಿ ಆ ಒಂದು ಏನೋ ಜಿರಲೆ ಇರ್ಬೋದು, ಹೆಗ್ಗಣದ ಆ ಒಂದು ರಾಶಿ ರಾಶಿ ಇರುವಂಥದ್ದು ಕೂಡ ಈಗಾಗಲೇ ಸಾಮಾಜಿಕ ಜಾಲತಾಣದ ಮುಖಾಂತರ ತಾವೆಲ್ಲರೂ ಕೂಡ ನೋಡಿದ್ದೀರಾ. ಹಾಗಾಗಿ ನಮ್ಮ ಮಂಗಳೂರಿನ ಮಹಾಜನತೆಯ ಒಂದು ಆರೋಗ್ಯದ ದೃಷ್ಟಿಯಲ್ಲಿ ಈ ಒಂದು ಕಾರ್ಯಾಚರಣೆಯನ್ನು ನಾವು ಪ್ರಾರಂಭ ಮಾಡಿದ್ದೇವೆ. ಈಗಾಗಲೇ ಏನೋ ನಮ್ಮ ಬೀದಿ ಬದಿ ವ್ಯಾಪಾರಸ್ಥರ ಏನು ಅಧ್ಯಕ್ಷರಿರ್ಬೋದು, ಕಾರ್ಯದರ್ಶಿ ಅವರು ನನಗೆ 27ನೇ ತಾರೀಕು ನನಗೆ ರಿಕ್ವೆಸ್ಟ್ ಲೆಟರ್ ಒಂದು ನನ್ನ PA ಮುಖಾಂತರ ತಂದು ಕೊಟ್ಟಿದ್ದಾರೆ. ಅದರ ನಂತರ ಇಷ್ಟೆಲ್ಲ ಕಾರ್ಯಾಚರಣೆ ಆಗುವಾಗ ಯಾರೂ ಕೂಡ ಒಂದೇ ಒಂದು ಬೀದಿ ಬದಿ ವ್ಯಾಪಾರಸ್ಥರ ಅಧ್ಯಕ್ಷರಿರ್ಬೋದು, ಕಾರ್ಯದರ್ಶಿ ಇರ್ಬೋದು, ಯಾರು ಕೂಡ ನನ್ನನ್ನು ಭೇಟಿ ಮಾಡಲಿಲ್ಲ. ಆದರೆ ಅವರು ಪತ್ರಿಕಾ ಮಾಧ್ಯಮದ ಮುಖಾಂತರ ತಮ್ಮ ಅಳಲನ್ನು ತೋಡಿಕೊಳ್ತಾ ಇದ್ದಾರೆ. ಏನಂತ ಹೇಳಿದ್ರೆ, ನಮಗೆ ಏನು ಗುರುತಿನ ಚೀಟಿಯನ್ನು ಕೊಟ್ಟಿದ್ದಾರೆ, ಕೊಟ್ಟು ನಮಗೆ ಅನ್ಯಾಯ ಮಾಡ್ತಾ ಇದ್ದಾರೆ ಎಂಬಂತಹ ಮಾತನ್ನು ಹೇಳ್ತಾ ಇದ್ದಾರೆ. ನಾವು ನಮ್ಮ ಮಂಗಳೂರು ಮಹಾನಗರ ಪಾಲಿಕೆಯ ಮುಖಾಂತರ ಈಗಾಗಲೇ ನಮ್ಮ TBC ಎಂಬಂತಹ ಒಂದು ಏನೋ ಟೌನ್ ವೆಂಡಿಂಗ್ ಕಮಿಟಿ ಅಂತ ಹೇಳಿ ನಾವು ಮಾಡಿದ್ದೇವೆ. ಅದರಲ್ಲಿ 1045 ಬೀದಿ ಬದಿ ವ್ಯಾಪಾರಸ್ಥರ ಒಂದು ಸಮೀಕ್ಷೆಯನ್ನು ನಾವು ಮಾಡಿದ್ದೇವೆ. ಅದರಲ್ಲಿ 667 ಜನರಿಗೆ ನಾವು ಏನೋ ಕೇಂದ್ರ ಸರ್ಕಾರದ ದೀನ್ ದಯಾಳ್ ಅಂತ್ಯೋದಯ ಯೋಜನೆ ಅಡಿಯಲ್ಲಿ ರಾಷ್ಟ್ರೀಯ ಜೀವನೋಪಾಯ ಅಭಿಯಾನ ಯೋಜನೆಯ ಬೀದಿ ಬದಿ ವ್ಯಾಪಾರಸ್ಥರಿಗೆ ನಾವು ಗುರುತಿನ ಚೀಟಿಯನ್ನು ಕೊಡುವಂತಹ ಯೋಜನೆಯನ್ನು ಕೂಡ ನಾವು ಹಮ್ಮಿಕೊಂಡಿದ್ದೇವೆ. ಆದರೆ ನಾವು ಈಗಾಗಲೇ 10 ಜನರಿಗೆ ಸಾಂಕೇತಿಕವಾಗಿ ಕೊಡುವಂತಹ ವ್ಯವಸ್ಥೆಯನ್ನು ಕೂಡ ನಾವು ಮಾಡಿದ್ದೇವೆ. ಆದರೆ ದುರದೃಷ್ಟ ಏನಂತ ಹೇಳಿದರೆ, ನಮ್ಮಲ್ಲಿ ಈಗಾಗಲೇ ಅದಕ್ಕೆ ಪೂರಕವಾಗಿ ನಾವು ಏನೋ ಅವರಿಗೆ ಏನೋ ಗುರುತಿನ ಚೀಟಿ ಕೊಡಬೇಕಾದ್ರೆ ಒಂದಷ್ಟು ಮಾನದಂಡವು ಕೂಡ ಅದರಲ್ಲಿ ಇದೆ.
ಅದರಲ್ಲಿ ಸುಮಾರು 18 ಕಂಡೀಷನ್ ಅನ್ನು ನಾವು ಹಾಕಿದ್ದೇವೆ. ಅವರು 200 ರೂಪಾಯಿಯ ಸ್ಟ್ಯಾಂಪ್ ಪೇಪರಲ್ಲಿ ನಮಗೆ ಅಫಿಡವಿಟ್ ಮಾಡಿ ಆಮೇಲೆ ನಾವು ಅವರಿಗೆ ಗುರುತಿನ ಚೀಟಿ ಕೊಡುವಂಥದ್ದು. ನಮ್ಮ ಏನು 18 ಕಂಡೀಷನ್ ಇದೆ, ಆ ಕಂಡೀಷನ್ ಅನ್ನು ಅವರು ಒಪ್ಪಲಿಲ್ಲ. ಹಾಗಾಗಿ ಯಾರಲ್ಲಿಯೂ ಕೂಡ ಈಗಾಗಲೇ ಕೊಟ್ಟಿರುವಂತಹ 10 ಗುರುತಿನ ಚೀಟಿ ಬಿಟ್ಟು ಬೇರೆ ಯಾರಿಗೂ ಕೂಡ ನಾವು ಗುರುತಿನ ಚೀಟಿಯನ್ನು ನಾವು ಕೊಡಲಿಲ್ಲ. ಹಾಗಾಗಿ ನಾನು ನಿಮಗೆ ಅದರ ಕಂಡೀಷನ್ ಅನ್ನು ನಿಮಗೆ ಎಲ್ರಿಗೂ ಕೂಡ ಪತ್ರಿಕಾ ಮಾಧ್ಯಮದವರಿಗೆ ನಾನು ಕೊಡ್ತಾ ಇದ್ದೇನೆ, ತಾವು ಅದರಲ್ಲಿ ನೋಡ್ಬೋದು. ಯಾಕಂತ ಹೇಳಿ ನಾನು ಮತ್ತು ಅಥವಾ ನನ್ನ ಕುಟುಂಬ ಸದಸ್ಯರ ಹೆಸರಿನ ಮೂಲಕ ನಾನು ತಳ್ಳುಗಾಡಿ ನಿಲುಗಡೆ ರಹಿತ ವ್ಯಾಪಾರ ಚಟುವಟಿಕೆಯನ್ನು ಮಾಡಿಕೊಳ್ಳುತ್ತಿದ್ದು, ತಳ್ಳುಗಾಡಿ ವ್ಯಾಪಾರದ ಗುರುತಿನ ಚೀಟಿ ಮತ್ತು ವ್ಯಾಪಾರದ ಪ್ರಮಾಣ ಪತ್ರ ಪಡೆಯಲು ಅರ್ಹನಿದ್ದೇನೆ. ಮತ್ತೆ ನಾನು ಮತ್ತೆ ನನ್ನ ಕುಟುಂಬದ ಸದಸ್ಯರು ಜೀವನೋಪಾಯಕ್ಕಾಗಿ ಬೇರೆ ಯಾವುದೇ ಸಂಪನ್ಮೂಲವನ್ನು ಹೊಂದಿರಬಾರದು ಎಂಬುದಾಗಿದೆ. ಮತ್ತೆ ನಾನು ಮತ್ತೆ ಅಥವಾ ನನ್ನ ಕುಟುಂಬದ ಸದಸ್ಯರು ಸದರಿ ವ್ಯಾಪಾರದ ಮಿತಿಯಿಂದ ನೀಡಲ್ಪಟ್ಟ ತಳ್ಳುಗಾಡಿ ನಿಲುಗಡೆ ರಹಿತ ವ್ಯಾಪಾರ ಪತ್ರ ಮತ್ತು ಗುರುತಿನ ಚೀಟಿಯಲ್ಲಿ ನಮೂದಿಸಲಾದ ನಿಗದಿತ ಪ್ರದೇಶದಲ್ಲಿ ಮಾತ್ರ ವ್ಯಾಪಾರ ಚಟುವಟಿಕೆಯನ್ನು ಮಾಡ್ತೇವೆ. ಸದರಿ ಸ್ಥಳದಲ್ಲಿ ಯಾವುದೇ ಶಾಶ್ವತ ರೀತಿಯ ಅಂಗಡಿಯನ್ನು ನಿರ್ಮಿಸುವುದಿಲ್ಲ ಅಥವಾ ಯಾವುದೇ ರೀತಿಯ ನಿಗದಿಪಡಿಸಿದ ಸ್ಥಳದಲ್ಲಿ ಬಾಡಿಗೆಗೆ, ಲೀಸಿಗೆ ಅಥವಾ ಇತರ ಯಾವುದೇ ಉದ್ದೇಶಕ್ಕೆ ಬೇರೆಯವರಿಗೆ ನೀಡುವುದಿಲ್ಲ, ಅದನ್ನು ವರ್ಗಾಯಿಸುವುದಿಲ್ಲ. ಇದೇ ರೀತಿಯಾಗಿ ಸುಮಾರು 18 ಏನು ಕಂಡೀಷನ್ ಅನ್ನು ನಾವು ಹಾಕಿದ್ದೇವೆ. ಇದಕ್ಕೆ ಬದ್ಧರಾದರೆ ಮಾತ್ರ ಅವರಿಗೆ ಗುರುತಿನ ಚೀಟಿ ಕೊಡುವಂತದ್ದು. ಆದರೆ ಇದನ್ನು ಯಾವುದನ್ನು ಕೂಡ ಅವರು ಏನು ಇದಕ್ಕೆ ಒಪ್ಪದೆ ಈಗಾಗಲೇ ಅವರು ನಮ್ಮ ಏನು ಬೀದಿ ಬದಿಯ ವ್ಯಾಪಾರಸ್ಥರು ಅಲ್ಲಲ್ಲಿ ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ. ನಾನು ನೇರವಾಗಿ ಬೀದಿ ಬದಿ ವ್ಯಾಪಾರಸ್ಥರ ಹತ್ರ, ಯಾಕಂತ ಹೇಳಿದ್ರೆ ನನಗೆ ಕೂಡ ಬಡವರ ಬಗ್ಗೆ ಅನುಕಂಪ ಇದೆ. ನಾನು ಕೂಡ ಏನು ಶ್ರೀಮಂತನಲ್ಲ, ನಾನು ಕೂಡ ಬಡತನದಿಂದ ಬಂದವ. ಹಾಗಾಗಿ ಒಂದು ಆ ವ್ಯವಸ್ಥೆ ಅಂತ ಇದೆ, ಆ ವ್ಯವಸ್ಥೆಗೆ ಬದ್ಧರಾಗಿ ಅವರು ಆ ಒಂದು ವ್ಯಾಪಾರವನ್ನು ಮಾಡಬೇಕಾಗಿದೆ. ಒಟ್ಟು ಸಿಕ್ಕ ಸಿಕ್ಕಲ್ಲಿ ಎಲ್ಲ ಗೂಡಂಗಡಿಯನ್ನಿಟ್ಟು ಅಲ್ಲಿ ಬೇರೆ ಬೇರೆ ರೀತಿಯಾದಂತಹ ಏನು ಚಟುವಟಿಕೆ, ಅದರಲ್ಲಿ ಕೆಲವೊಂದು ಗೂಡಂಗಡಿಯಲ್ಲಿ ಲಿಕ್ಕರ್ ಕೂಡ ಸಿಕ್ಕಿದೆ, ಲಿಕ್ಕರ್ ಸಿಕ್ಕಿದೆ, ಮತ್ತೆ ಅಜಿನಮೊಟೊ ನಮ್ಮಲ್ಲಿ ಇದೆ, ಮತ್ತೆ ಟೇಸ್ಟಿಂಗ್ ಪೌಡರ್ ಇದೆ. ಇಂಥದ್ದನ್ನೆಲ್ಲ ಹಾಕಿ ಅವರು ಏನು ಆಹಾರ ಪದಾರ್ಥವನ್ನು ಕೊಡುವುದರ ಮುಖಾಂತರ ಜನರ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುವಂತಹ ಸಾಧ್ಯತೆ ಇರುವುದರ ಕಾರಣಕ್ಕೋಸ್ಕರ ಈ ಒಂದು ಡೆಂಗ್ಯೂ ಮತ್ತು ಮಲೇರಿಯಾ ಹೆಚ್ಚಾಗುವ ಈ ಕಾಲಘಟ್ಟದಲ್ಲಿ ನಾವು ಕಾರ್ಯಾಚರಣೆಯನ್ನು ನಿರಂತರವಾಗಿ ನಾವು ಮಾಡ್ತಾ ಇದ್ದೇವೆ. ಹಾಗಾಗಿ ನಾವು ಈಗಾಗಲೇ ನಮ್ಮ ಎರಡು ಕ್ಷೇತ್ರದ ಶಾಸಕರು, ನಮ್ಮ ಎಲ್ಲ ಹಿರಿಯ ಸದಸ್ಯರಾಗಿರತಕ್ಕಂಥ ಪ್ರೇಮಾನಂದ ಶೆಟ್ಟಿ ಇರ್ಬೋದು, ಪ್ರತಿಪಕ್ಷದವರನ್ನು ಕೂಡ ಎಲ್ಲ ಸೇರಿಸಿಕೊಂಡು ನಾವು ಈಗಾಗಲೇ ಒಂದು ವೆಂಡಿಂಗ್ ಏನು ಝೋನ್ ಅನ್ನು, ಅಂದ್ರೆ ನಮ್ಮ ಮಂಗಳೂರು ಮಹಾನಗರ ಪಾಲಿಕೆಯ ವ್ಯಾಪ್ತಿಯಲ್ಲಿ ಸುಮಾರು 10 ಕಡೆ ನಮ್ಮ ಅಧಿಕಾರಿಗಳಿಗೆ ಕೂಡ ನಾನು ಸೂಚನೆಯನ್ನು ಕೊಟ್ಟಿದ್ದೇನೆ. ವೆಂಡಿಂಗ್ ಝೋನ್ ಅನ್ನು ನೀವು ಐಡೆಂಟಿಫೈ ಮಾಡಬೇಕು. ಐಡೆಂಟಿಫೈ ಮಾಡಿದ ನಂತರ ಆಮೇಲೆ ನಾವು ನಮ್ಮ ಏನು ಕಮಿಟಿಯಲ್ಲಿ ನಾವು ನಿರ್ಧಾರ ಮಾಡಿ, ಯಾಕಂತ ಹೇಳಿದ್ರೆ ಅದನ್ನು ಕೂಡ ನಾವು ನೇರವಾಗಿ ಕೊಡಲಿಕ್ಕೆ ಆಗುದಿಲ್ಲ, ನಮ್ಮ ಅಧಿಕಾರಿಗಳು ಅದನ್ನು ಪರಿಶೀಲನೆ ಮಾಡಿ. ಯಾಕಂತ ಹೇಳಿದ್ರೆ ಈಗಾಗಲೇ ಸುಮಾರು 2,500 ತಳ್ಳುಗಾಡಿ ಇರ್ಬೋದು, ಗೂಡಂಗಡಿ ಇದೆ. ಆದರೆ ಕೆಲವರಿಗೆ ಸುಮಾರು 200ರಿಂದ 250 ಏನು ತಳ್ಳುಗಾಡಿ ಗೂಡಂಗಡಿ ಒಬ್ಬೊಬ್ಬರ ಹೆಸರಲ್ಲಿದೆ. ಅವರು ಸಾಯಂಕಾಲ ಕಲೆಕ್ಷನ್ ಮಾಡಿ ಅದರಿಂದ ಏನೋ ವ್ಯಾಪಾರವನ್ನು ಅವರ ಏನೋ ಬೇರೆ ಬೇರೆ ಇತರ ಚಟುವಟಿಕೆಗೆ ಬಳಕೆ ಮಾಡುವಂಥದ್ದನ್ನು ಕೂಡ ನಾವು ಕಂಡಿದ್ದೇವೆ. ಹಾಗಾಗಿ ಇದರಲ್ಲಿ ಯಾರಿಗೂ ಕೂಡ ಅನ್ಯಾಯ ಆಗಬಾರ್ದು. ಪ್ರತಿಯೊಬ್ಬ ಬಡವನಿಗೆ, ಯಾರು ಬಡವರಿದ್ದಾರೆ ಅವರು ಈ ನಮ್ಮ ಕಾರ್ಪೊರೇಷನ್ನ ಏನು 18 ಕಂಡೀಷನ್ ಇದೆ, ಆ ಕಂಡೀಷನ್ ಆಧಾರದಲ್ಲಿ ವಿಶೇಷವಾಗಿ ಅದರಲ್ಲಿ ನಮ್ಮ ಕಂಡೀಷನ್ ಅಲ್ಲಿ ಎಲ್ಲೆಲ್ಲ ವಾಣಿಜ್ಯ ವ್ಯವಹಾರ ಎಲ್ಲ ನಡೀತಾ ಇದೆ ಅಲ್ಲಿ ನಾವು ಏನು ತಳ್ಳುಗಾಡಿಗೆ ಮತ್ತೆ ಗೂಡಂಗಡಿ ಏನು ನಾವು ಕುಳಿತು, ಅಂದ್ರೆ 3 ರೀತಿಯಾದಂತಹ ವ್ಯಾಪಾರ, ನಾವು ಯಾವುದೇ ರೀತಿಯ ಗೂಡಂಗಡಿಗೆ ನಾವು ಕೊಡ್ಲಿಕ್ಕೆ ಎಲ್ಲೂ ಕೂಡ ಅವಕಾಶ ಇಲ್ಲ. ಒಂದು ಕುಳಿತು ವ್ಯಾಪಾರ ಮಾಡುವಂಥದ್ದು, ಇನ್ನೊಂದು ತಳ್ಳುಗಾಡಿಯಿಂದ ವ್ಯಾಪಾರ ಮಾಡುವಂಥದ್ದು, ಮತ್ತೆ ಇನ್ನೊಂದು ತಲೆಯಲ್ಲಿ ಹೊತ್ತು ವ್ಯಾಪಾರ ಮಾಡುವಂತಹ 3 ರೀತಿಯಾದಂತಹ ಏನು ಬೀದಿ ಬದಿ ವ್ಯಾಪಾರಸ್ಥರು, ಇವರಿಗೆ ನಾವು ಗುರುತಿಸಿ ಅವರಿಗೆ ವೆಂಡಿಂಗ್ ಝೋನ್ ಮುಖಾಂತರ ಮುಂದಿನ ದಿನಗಳಲ್ಲಿ ನಮ್ಮ ಎರಡೂ ಕ್ಷೇತ್ರದ ಶಾಸಕರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಪ್ರತಿಪಕ್ಷ ಮತ್ತು ಆಡಳಿತ ಪಕ್ಷದ ಸದಸ್ಯರು ಇದ್ದುಕೊಂಡು ನಮ್ಮ ಅಧಿಕಾರಿಗಳ ಮುಖಾಂತರ ಅವರಿಗೆ ವೆಂಡಿಂಗ್ ಝೋನ್ ಮಾಡಿ ಅವರಿಗೆ ಏನು ಕುಳಿತು ವ್ಯಾಪಾರ ಮಾಡಲಿಕ್ಕೆ ನಾವು ಅವಕಾಶವನ್ನು ಖಂಡಿತವಾಗಿ ಕೂಡ ಮಹಾನಗರ ಪಾಲಿಕೆಯ ಮುಖಾಂತರ ನಾವು ಕಲ್ಪಿಸಿಕೊಡ್ತೇವೆ. ಅದರ ಜೊತೆಗೆ ಈ ಎಲ್ಲ ಕಂಡೀಷನ್ಸ್ ಏನೆಲ್ಲ ಅಲ್ಲಿ ಅವರು ವ್ಯಾಪಾರ ಮಾಡುವಂತಹ ಸಂದರ್ಭದಲ್ಲಿ ಅಲ್ಲಿ ಗಾರ್ಬೇಜ್ ಏನಿದೆ ಆ ಗಾರ್ಬೇಜ್ ಕಲೆಕ್ಟ್ ಆದರೆ ಅದಕ್ಕೂ ಕೂಡ ಒಂದಷ್ಟು ಸಣ್ಣ ಮೊತ್ತವನ್ನು ಮಂಗಳೂರು ಮಹಾನಗರ ಪಾಲಿಕೆಗೆ ಅದನ್ನು ಪಾವತಿಸಿ ಅಲ್ಲಿ ವ್ಯಾಪಾರ ಮಾಡಲಿಕ್ಕೆ ಅನುಕೂಲವನ್ನು ಕೂಡ ಖಂಡಿತವಾಗಿ ಕೂಡ ಮುಂದಿನ ದಿನಗಳಲ್ಲಿ ನಾವು ಮಾಡಿಕೊಡ್ಲಿಕ್ಕಿದ್ದೇವೆ. ಹಾಗಾಗಿ ಈಗಾಗಲೇ ಅವರು ಹೇಳುವಂತ ವಿಚಾರ ಎಲ್ಲವೂ ಕೂಡ ಸತ್ಯಕ್ಕೆ ದೂರವಾದಂತ ವಿಚಾರ. ನಮಗೆ ಗುರುತಿನ ಚೀಟಿ ಯಾರಿಗೂ ಕೂಡ ಗುರುತಿನ ಚೀಟಿ ಕೊಡಲಿಲ್ಲ, ಯಾರು ಕೂಡ ಈ ಒಂದು ನಮ್ಮ ಏನು 18 ಕಂಡೀಷನ್ ಇದೆ ಆ ಕಂಡೀಷನ್ಗೆ ಯಾರು ಕೂಡ ಬದ್ಧರಾಗಿ ಇಲ್ಲಿಗೆ ಆ ವ್ಯಾಪಾರ ಮಾಡಲಿಕ್ಕೆ ಯಾರು ಕೂಡ ಬರಲಿಲ್ಲ. ಆ ಕಾರಣಕ್ಕೋಸ್ಕರ ಈಗಾಗಲೇ ಪೆಂಡಿಂಗ್ ಆಗಿದೆ. ಹಾಗಾಗಿ ನಾನು ಮತ್ತೊಮ್ಮೆ ಏನೋ ಬೀದಿ ಬದಿ ವ್ಯಾಪಾರಸ್ಥರ ಯಾರು ಅಧ್ಯಕ್ಷರಿರ್ಬೋದು ಮತ್ತೆ ಯಾರು ಕಾರ್ಯದರ್ಶಿಗಳೆಲ್ಲ ಇದ್ದಾರೆ ಏನೋ ಸಮಿತಿಯವರು, ಬನ್ನಿ ನಾವು ಕೂತು ನಾವು ಚರ್ಚೆ ಮಾಡುವ, ಒಂದು ಏನೋ ಮುಕ್ತವಾಗಿ ನಾವು ಚರ್ಚೆ ಮಾಡುವ, ಆ ಮುಖಾಂತರ ಏನೋ ಬಡವರಿದ್ದಾರೆ ಬಡವರಿಗೆ ಅವರಿಗೆ ವ್ಯವಸ್ಥೆಯನ್ನು ಕಲ್ಪಿಸಿಕೊಡುವಂತ ಕೆಲಸವನ್ನು ಮಹಾನಗರ ಪಾಲಿಕೆ ಖಂಡಿತವಾಗಿ ಕೂಡ ನಾವು ಮಾಡ್ತೇವೆ. ಅದರ ಜೊತೆಗೆ ಈ ಒಂದು ಆರೋಗ್ಯದ ದೃಷ್ಟಿಯಲ್ಲಿ ಕೂಡ ನಾವು ಏನು ಕಂಡೀಷನ್ ಎಲ್ಲ ಇದೆ ಅದನ್ನು ಕೂಡ ಗಮನದಲ್ಲಿಟ್ಟುಕೊಂಡು ಯಾರಿಗೂ ಕೂಡ ಆರೋಗ್ಯದಲ್ಲಿ ನಮ್ಮ ಮಹಾನಗರ ಪಾಲಿಕೆ ವ್ಯಾಪ್ತಿಯ ಜನರಿಗೆ ತೊಂದರೆ ಆಗದಾಗೆ ಏನೋ ಈಗಾಗಲೇ ಗೂಡಂಗಡಿಯನ್ನು ಇಡ್ಲಿಕ್ಕಿಲ್ಲ. ಅದರ ಜೊತೆಗೆ ಇನ್ನು ಮುಂದಿನ ದಿನಗಳಲ್ಲಿ ಒಂದು ಏನು ಫುಡ್ ಸ್ಟ್ರೀಟ್ ಕೂಡ, ಫುಡ್ ಸ್ಟ್ರೀಟಿಗೆ ಕೂಡ ನಾವು ಒಂದು ಅವಕಾಶವನ್ನು ಕಲ್ಪಿಸಿ ಕೊಡ್ತೇವೆ. ಅಂದರೆ ಅದನ್ನು ಎರಡು ಯಾವುದಾದರೂ ರಸ್ತೆಯನ್ನು ನಾವು ಗುರುತಿಸಿಕೊಂಡು ಅಲ್ಲಿ ಕೂಡ ಹಾಗೇನೆ, ಅಲ್ಲಿ ಕೂಡ ನಾವು ನೇರವಾಗಿ ನಮಗೆ ಕೊಡಲಿಕ್ಕೆ ಯಾರಿಗೂ ಕೂಡ ಕೊಡಲಿಕ್ಕೆ ಆಗುದಿಲ್ಲ. ಹಾಗೆ ಅದನ್ನು ಕೂಡ ನಾವು ಏನ ಟೆಂಡರ್ ಮುಖಾಂತರ ಅದನ್ನು ಓಪನ್ ಟೆಂಡರ್ ಮುಖಾಂತರ ನಾವು ಕರೆದು ಅಲ್ಲಿ ಅವರಿಗೆ 10 by 10 ಇಲ್ಲ 10 by 20 ಜಾಗವನ್ನು ಗುರುತಿಸಿ ಅಲ್ಲಿ ಸ್ಟ್ರೀಟ್ ವೆಂಡ್ ಏನು ನಮ್ಮ ಫುಡ್ ಸ್ಟ್ರೀಟಿಗೆ ಕೂಡ ಅವಕಾಶವನ್ನು ನಾವು ಮುಂದಿನ ದಿನಗಳಲ್ಲಿ ಕಲ್ಪಿಸಿ ಕೊಡ್ತೇವೆ ಎಂಬಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.